ನಮಸ್ತೆ, ನಾನು ನಿಮ್ಮ ಸಂಧ್ಯಾ ಮಾತಾಡ್ತಾಯಿದ್ದೀನಿ. ಸೊ ನಾನು ಇವತ್ತು ಜವಳಿ ಕಾಯಿ ಪಲ್ಯ ಮಾಡೋದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಜವಳಿ ಕಾಯಿ ಪಲ್ಯ ಯೂಶ್ವಲಿ ದಾವಣಗೆರೆ, ಧಾರವಾಡ ಸ್ಟೈಲಲ್ಲೆಲ್ಲ ಮಾಡ್ತಾರೆ. ಇದನ್ನು ಚಪಾತಿ ಜೊತೆಗೆ ಅಥವಾ ರೊಟ್ಟಿ ಜೊತೆ ನೀವು ಮಾಡ್ಕೊಂಡು ತಿನ್ಬೋದು. ಸೊ ಮೊದಲು ಈ ಥರ ತೊಳ್ಕೊಂಡು ಅದನ್ನು ಚೆನ್ನಾಗಿ ಹೆಚ್ಕೊಂಡು, ಸಣ್ಣದಾಗಾದ್ರು ಹೆಚ್ಬೋದು ಅಥವಾ ದೊಡ್ಡದಾಗಾದ್ರು ಹೆಚ್ಕೋಬೋದು. ಅದನ್ನು ಈ ಥರ ಬಾಣಲೆಯಲ್ಲಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಫ್ರೈ ಮಾಡಿ. ಸೊ ಫುಲ್ಲು ಅದನ್ನು ಕಡಿಮೆ ಉರಿಯಲ್ಲಿ ಇಟ್ಟು ಫ್ರೈ ಮಾಡಿದರೆ ಸೊ ಅದು ಚೆಂದಾಗಿ ಫ್ರೈ ಆಗುತ್ತೆ. ಸೊ ಗೋಲ್ಡನ್ ಬ್ರೌನ್ ಬರೋವರೆಗೂ ನೀವು ಈ ಥರ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾಗಿದ್ಮೇಲೆ ನೀವು ಇದಕ್ಕೆ ಯಾವುದ್ರಲ್ಲಾದರೂ ನೀವು ಪ್ರಿಪೇರ್ ಮಾಡ್ಕೋಬೋದು. ಮೀನ್ಸ್ ಚಪಾತಿ ಜೊತೆಗೆ ಅಥವಾ ರೊಟ್ಟಿ ಜೊತೆಗೆ ನೀವು ಯಾವುದ್ರಲ್ಲಾದ್ರೂ ತಿನ್ಬೋದು. ಸೊ ಈ ಥರ ನೋಡ್ಕೊಳ್ಳಿ ಗೋಲ್ಡನ್ ಬ್ರೌನ್ ಬಂದಿದೆನಾ ಅಂತ. ಸೊ ಗೋಲ್ಡನ್ ಬ್ರೌನ್ ಬರೋವರೆಗೂ ನೀವು ಈ ಥರ ಅದನ್ನು ಫ್ರೈ ಮಾಡಬೇಕಾಗತ್ತೆ. ಇದನ್ನು ಫ್ರೈ ಮಾಡಿ ಆಗಿದ್ಮೇಲೆ ಸೊ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಟೊಮೊಟೊ ಹೆಚ್ಕೊಳ್ಳಿ ಒಗ್ಗರಣೆಗೆ. ಸೊ ಒಂದು ಬಾಣಲೆ ಹಾಕ್ಕೊಂಡು ತೊಗೊಂಡು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದಿದೆ ನಾನು ನೋಡ್ಕೊಳ್ಳಿ. ಎಣ್ಣೆ ಕಾದಾಗಿದ್ಮೇಲೆ ನೀವು ಅದಕ್ಕೆ ಸಾಸಿವೆ ಹಾಕಿ, ಸಾಸಿವೆ ಹಾಕಿದ ಮೇಲೆ ಕಾದಿದೆ ಅಂತ ಗೊತ್ತಾಗುತ್ತೆ. ಸೊ ಅದಾಗಿದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಹಾಕಿದ ಮೇಲೆ ಕರಿಬೇವು, ಸ್ವಲ್ಪ ಜೀರಿಗೆ ಹಾಕೋದಿದ್ರೂ ಹಾಕ್ಬೋದು. ಕರಿಬೇವು ಹಾಕಿ, ಕರಿಬೇವು ಆಮೇಲೆ ನೀರುಳ್ಳಿ ಮತ್ತು ಟೊಮೊಟೊ ಎಲ್ಲ ಒನ್ ಬೈ ಒನ್ ಹಾಕಿ, ಮೊದಲು ನೀವು ಮೆಣಸಿನ್ಕಾಯಿ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾಗಿದ ನಂತರ ನೀವು ಈರುಳ್ಳಿ ಹಾಕ್ಕೋಬೇಕಾಗತ್ತೆ. ಸೊ ಈ ಥರ ಫ್ರೈ ಮಾಡ್ಕೊಳ್ಳಿ, ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ. ಇದಾಗಿದ ತಕ್ಷಣ ನೀವು ನೀರುಳ್ಳಿ ಹಾಕ್ಕೊಳ್ಳಿ. ನೀರುಳ್ಳಿ ಸಹ ಅದು ಗೋಲ್ಡನ್ ಬ್ರೌನ್ ಬರಬೇಕು. ಸೊ ಅಲ್ಲಿವರೆಗೂ ಚಿಕ್ಕ ಉರಿಯಲ್ಲೇ ಅದನ್ನು ಬೇಯಿಸ್ಕೊಳ್ಳಿ ಚೆಂದ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದರೆ ಇವಾಗಲೇ ಲೈಟಾಗಿ ಈರುಳ್ಳಿ ಬೇಗ ಬೇಯುತ್ತೆ. ಸೊ ಹಾಗೆ ಅದು ಗೋಲ್ಡನ್ ಬ್ರೌನ್ ಆಗಬೇಕು. ಅದಾಗಿದ ಮೇಲೆ ನೀವು ಟೊಮೊಟೊ ಹಾಕ್ಕೊಳ್ಳಿ. ಸೊ ಟೊಮೊಟೊ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆಂದ. ಸೊ ಇದಾಗಿದ್ಮೇಲೆ ಟೊಮೊಟೊ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಅದು ಹುಳಿ ಬಿಡೋವರೆಗೂ, ಈ ಥರ ಸ್ಮ್ಯಾಶ್ ಆಗೋವರೆಗೂ ಅದನ್ನು ಫ್ರೈ ಮಾಡಿ. ಫ್ರೈ ಮಾಡಿ ಆಗಿದ್ಮೇಲೆ ಈ ಥರ ನೋಡಿ ಅದು ಸರಿಯಾಗಿ ರಸ ಬಿಟ್ಟಿದೆನಾ ಅಂತ ಉಪ್ಪು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಆಮೇಲೆ ಲೈಟಾಗಿ ಅರಿಶಿನನೂ ಹಾಕ್ಕೋಬೋದು. ಅದಾಗಿದ್ಮೇಲೆ ನೀವು ಮತ್ತೆ ಈ ಥರ ಕೈ ಆಡ್ಕೊಳ್ಳಿ.
ಕೈ ಆಡಿದ ನಂತರ ನೀವು ಅದನ್ನು ಜವಳಿಕಾಯಿ ಹುರ್ಕೊಂಡಿರ್ತೀವಲ್ಲ, ಅದನ್ನು ಅದನ್ನಕ್ಕೆ ಜಾಯಿನ್ ಮಾಡಿ ಮತ್ತು ಅದಕ್ಕೆ ಕಂಪ್ಲೀಟಾಗಿ ಫ್ರೈ ಆಗಿ ಮಾಡಿ ಈ ಥರ ಫ್ರೈ ಮಾಡಿ, ಅಂದರೆ ಅದು ಬೇಯೋವರೆಗೂ, ಅಂದರೆ ಹುಳಿ ಎಲ್ಲ ಹತ್ಕೊಳೋವರೆಗೂ. ಸೊ ಈ ಥರ ಕೈ ಆಡ್ತಾಯಿರಿ. ಅದಕ್ಕೆ ಲೈಟಾಗಿ ನೀವು ನೀರು ಹಾಕಿನೂ ಸಹ ಬೇಯಿಸ್ಬೋದು, ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದರೂ ಸಾಕು, ಅದು ಬೇಗ ಬೇಯುತ್ತೆ. ನೋಡಿ, ಈ ಥರ ಆಗಿದೆ. ಅದಕ್ಕೆ ಖಾರದ ಪುಡಿ ನಮಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಆಮೇಲೆ ಮತ್ತು ಶೇಂಗಾದ ಪೌಡರ್ ಸಹ ನಾವು ಹಾಕ್ತೀವಿ ಯೂಶ್ವಲಿ. ಆಮೇಲೆ ಕುಶಾನಿ ಕಾಳು ಅಂತಲೇ ಬರ್ತದೆ, ಕುಶಾನಿ ಕಾಳು ಪೌಡರ್ ಸಹ ಹಾಕ್ಬೋದು ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ. ಕೆಲವೊಬ್ಬರಿಗೆ ಗೊತ್ತಿರ್ಬೋದು, ಕೆಲವೊಬ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ಇದು ಟೇಸ್ಟಿಗೆ ಚೆನ್ನಾಗಿರುತ್ತೆ. ಸೊ ಈ ಥರ ಒಂದು 5 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ವರೆಗೂ ನೀವು ಅದನ್ನು ಬಿಡಿ. ಇದು ಶೇಂಗದ ಪೌಡರು. ಲಾಸ್ಟಲ್ಲಿ ಶೇಂಗದ ಪೌಡರ್ ಮತ್ತು ಕುಶಾನಿ ಪೌಡರ್ ಲಾಸ್ಟಲ್ಲಿ ಹಾಕಿದ್ರೆ ನಡೀತದೆ. ಸೊ ಅದಾದ ನಂತರ ಈ ಥರ ಆಗುತ್ತೆ. ಕೊತ್ತಂಬರಿ ಸೊಪ್ಪನ್ನು ಅದಕ್ಕೆ ಟೇಸ್ಟಿಗೆ ತಕ್ಕ ಹಾಗೆ ಹಾಕಿ, ಟೇಸ್ಟಿಗೆ ತಕ್ಕ ಹಾಗೆ ಹಾಕಿದ ಮೇಲೆ ಈ ಥರ ಕೈ ಆಡ್ಕೊಳ್ಳಿ. ಸೊ ಇದಾಗಿದ್ಮೇಲೆ ಚಪಾತಿ. ಸೊ ನಾನು ಚಪಾತಿ ಜೊತೆಗೆ ಅದು ಚೆನ್ನಾಗಿರುತ್ತೆ ಅಂತ ಸೊ ಚಪಾತಿ ಮಾಡ್ತಾಯಿದ್ದೀನಿ. ಸೊ ಚಪಾತಿ ಈ ಥರ ಬೇಯಿಸ್ಕೊಂಡ್ಮೇಲೆ ನೀವು ಚಪಾತಿ ಜೊತೆಗೆ ಅದನ್ನು ತಿನ್ಬೋದು. ಸೊ ನೀವು ಅದನ್ನು ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ಹೇಗಿದೆ ಅಂತ ಹೇಳಿ. ಇದು ಬಿಗ್ನರ್ಸ್ಗೂ ಟ್ರೈ ಮಾಡ್ಬೋದು, ಜವಳಿಕಾಯಿ ಆರೋಗ್ಯಕ್ಕೆ ಒಳ್ಳೆಯದು ಸಹ. ನೋಡಿ, ಇದು ಫೈನಲ್. ಸೊ.